ನಾವು ಹಾಸ್ಪಿಟಲ್ಗೆ. ಅಲ್ಲಿ ಹುಷಾರಿಲ್ಲ, ನಮ್ಮ ಮಕ್ಕಳಿಗೆ ಹುಷಾರಿಲ್ಲ.
ಹಾಯ್ my YouTube channel, ಹೇಗಿದ್ದೀರಲ್ಲರೂ? ಚೆನ್ನಾಗಿದ್ದಾರಲ್ವ? ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಜೀವನದಲ್ಲಿ ಯಾವತ್ತಿದ್ರೂ ಸ್ಮಾರ್ಟಾಗಿ ಥಿಂಕ್ ಮಾಡಿ, ಸ್ಮಾರ್ಟಾಗಿ ಕೆಲಸ ಮಾಡಿ. ಆ ಸ್ಮಾರ್ಟ್ನೆಸ್ ರಿಫ್ಲೆಕ್ಟ್ ಆಗಬೇಕೇ ಹೊರತು ರಿಜೆಕ್ಟ್ ಆಗಬಾರ್ದು. ಹಾಗೆ ನಮ್ಮ ಬುದ್ಧಿ ಮತ್ತು ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿರಬೇಕು. ಅದೇನಾದರೂ ಕೈ ಬಿಟ್ಟೋದ್ರೆ ಜೀವನನೇ ಹಾಳಾಗ್ಬಿಡುತ್ತೆ ಅಲ್ವಾ? ಪ್ರತಿದಿನ ಪ್ರತಿ ಕ್ಷಣ ನಾವಿಡೋ ಹೆಜ್ಜೆ ನಮ್ಮ ಜೀವನನ ನಿರ್ಧರಿಸುತ್ತೆ, ನಮ್ಮ ಭವಿಷ್ಯನ ಕಾಪಾಡುತ್ತೆ ಅಲ್ವಾ? ಹಾಗೆ ನಾವಿವತ್ತು ಬಂದಿದ್ದೀವಿ ಪಂಜಾಬ್ ಕ್ಲಿನಿಕ್ಕಿಗೆ. ಸೊ ಇಲ್ಲಿ ಚೆಕಪ್ ನಡೀತಾ ಉಂಟು. ಅಂದರೆ ಚೆಕಪ್ಪಿಗೂ ಮುಂಚೆ ಎಲ್ಲ ಟೆಸ್ಟ್ ಮಾಡಿಸ್ತಾರೆ. ಜ್ವರ ಇದೆಯಾ, ಎಷ್ಟು ವೆಯ್ಟ್ ಇದ್ದೀರಾ, ಅದನ್ನೆಲ್ಲ ಚೆಕ್ ಮಾಡಿಸ್ಕೊಂಬಿಟ್ಟು ಆಮೇಲೆ ಒಳಗಡೆ ಕರೆಸ್ಕೋತಾರೆ.
ಈಗಾಗಲೇ ಇಲ್ಲಿ ರಾತ್ರಿ ಆಗ್ಬಿಟ್ಟು, ರಾತ್ರಿ ಅಂದರೆ 6:30, 6:45 ಏನೋ ಸಮಥಿಂಗ್ ಅಷ್ಟೇ. ನಮ್ಮದಲ್ಲಿ ನಮ್ಮ ಕಾನ್ವೆಂಟಿಂದ ಕ್ಲಿನಿಕ್ಕಿಗೆ ಒಂದು ಸ್ವಲ್ಪ 5 ಮಿನಿಟ್ಸ್ ಅಷ್ಟೇ ದಾರಿ ಇರೋದು. ಹಾಗಾಗಿ ನಾವಷ್ಟೇ ಬಂದಿರೋದು. ಇಲ್ಲಾಂದರೆ ನಮಗೆ ಖಂಡಿತವಾಗ್ಲೂ ಹೋಗೋಕ್ಕೆ ಬಿಡಲ್ಲ. ಸೊ ಏನೇ ಆಗಲಿ, ಈ ವಿಡಿಯೋ ನೋಡ್ತಾ ಇರೋರಿಗೆ thank you so much. Comment, share and like. Okay, ಮರ್ತೋಗ್ಬಿಟ್ಟಿದೆ ನನಗೆ ಏನು ಹೇಳೋದು. ಸೊ ಏನೇ ಆಗಿರಲಿ, ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಆ್ಯಂಡ್ ಬಾಯ್ ಬಾಯ್.
ಹೋಗಿ ಬಂದ್ವಿ ನಾವು ಹಾಸ್ಪಿಟಲ್ಗೆ. ಅಲ್ಲಿ ಹುಷಾರಿಲ್ಲ, ನಮ್ಮ ಮಕ್ಕಳಿಗೆ ಹುಷಾರಿಲ್ಲ. ಹಾಗೆ ನಾವೇ ನೋಡ್ಕೋಬೇಕಲ್ವಾ?